ಪುಟ್ಟಣ್ಣಯ್ಯ ಫೌಂಡೇಶನ್ ವತಿಯಿಂದ ಗ್ರಾಮೀಣ ಮಹಿಳೆಯರಿಗೆ ಆರ್ಥಿಕ ಸಾಕ್ಷರತೆ ಕಿರು ಕಾರ್ಯಾಗಾರವನ್ನು ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ಆಯೋಜಿಸಲಾಗಿತ್ತು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬನೆಯಾದರೆ ದೇಶದ ಪ್ರಗತಿ ಸಾಧ್ಯವಾಗಲಿದೆ ಎಂದರು ಕಾರ್ಯಾಗಾರದಲ್ಲಿ ಕೆನರಾ ಬ್ಯಾಂಕಿನ ಮುಖ್ಯ ಮ್ಯಾನೇಜರ್ ಸಿ ಸುನೀತಾ ಅವರು ಮಹಿಳೆಯರ ಆರ್ಥಿಕ ಸ್ವಾತಂತ್ರ್ಯ ಕುರಿತು ಉಪನ್ಯಾಸ ನೀಡಿ ಮಾತನಾಡಿದರು ಕಾರ್ಯಾಗಾರದಲ್ಲಿ ಫೌಂಡೇಶನ್ನ ಮುಖ್ಯಸ್ಥೆ ಕೆಎಸ್ ಪುಟ್ಟಣ್ಣಯ್ಯನವರ ಪುತ್ರಿ ಸ್ಮಿತಾ ಪುಟ್ಟಣ್ಣಯ್ಯ ತಾಲೂಕು ರೈತ ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ಕೋಕಿಲಾ ಜ್ಞಾನೇಶ್ ಸಿಡಿಪಿಒ ಪೂರ್ಣಿಮಾ ಇರಿಮರಳಿ ರಣಜಿತ್ ಇತರರು ಇದ್ದರು ಅವರು ನೀರು ತುಂಬಾ ಸುಲಭವಾಗಿ ನಿಮಗೆ ಸಾಲ ಕೊಡ್ತಾರೆ ಬರೀ ಎಸ್ ಎಚ್ ಎ ಗ್ರೂಪ್ ಇಂದ ಸಾಲ ತಗೊಂಡು ಅದರಿಂದ ತುಂಬಾ ಡೆವಲಪ್ಮೆಂಟ್ ಆಗಿರುವಂತ ಗ್ರೂಪ್ಸ್ ತುಂಬಾನೇ ಇದೆ ಸಣ್ಣ ಒಂದು ಲಕ್ಷದಿಂದ ಸ್ಟಾರ್ಟ್ ಆಗಿ ಐವತ್ತು ಲಕ್ಷದವರೆಗೂ ಡೆವಲಪ್ ಆಗಿದೆ ಬರೀ ಐದು ವರ್ಷದಲ್ಲಿ ಒಂದು ಲಕ್ಷದಿಂದ ಸ್ಟಾರ್ಟ್ ಆಗಿರೋದು ಐವತ್ತು ಲಕ್ಷದವರೆಗೂ ಸಾಲ ಇದೆ ಆದ್ರೆ ಬಡ್ಡಿ ಮಾತ್ರ ಎಷ್ಟು ಎಸ್ ಎಚ್ ಜಿ ಗ್ರೂಪ್ಸ್ಗೆ ತುಂಬಾ ಸದುಪಯೋಗ ಪಡಿಸ್ಕೋಬಹುದು

ಕೊಡ್ತಾರೆ ಹಿಂಸೆ ಕೊಡ್ತಾರೆ ಅನ್ನೋದು ಅದು ನಿಮ್ಗೂ ಗೊತ್ತಿರಂತೆ ನಾನು ಹೇಳ್ಬೇಕಾಗಿಲ್ಲ ಸುಮಾರು ಜನಕ್ಕೆ ಒಳ್ಳೇದು ಆಗಿದೆ ಹಾಗೆ ಸೊ ಅದನ್ನು ನಾವು ಅಂತ ಮಾಡ್ಕೋಬೇಕಾಗಿದೆ ಇದು ಇದರ ಒಂದು ಎಕ್ಸ್ಪೆರಿಮೆಂಟ್ ತುಂಬಾ ನಿಮಗೆ ಶುರು ಆಯಿತು ಮೈಕ್ರೋ ಫೈನಾನ್ಸಿಂಗ್ ಎಕ್ಸ್ಪೆರಿಮೆಂಟ್ ಅದೇನಾಯ್ತು ಈಗ ಅಲ್ಲಿ ದುಡ್ಡು ಕಂಡು ಈಗ ಸುಮಿತ್ ಅವರು ಹೇಳ್ತಾ ಇದ್ದಂಗೆ ಬಡ್ಡಿಗಳನ್ನ ನಮಗೆ ಗೊತ್ತಾಗ್ತಾ ಇದ್ದಂಗೆ ನಮ್ಗೆ ಅರ್ಥ ಆಗ್ತಾ ಇರೋ ರೀತಿಯಲ್ಲಿ ಅವರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು ಎರಡು ಪರ್ಸೆಂಟ್ ಅಂತ ತಕ್ಷಣ ಎರಡು ಪರ್ಸೆಂಟ್ ಮಾಡಿದಾಗ ಒಂದು ಪಾಯಿಂಟ್ ಆರು ಒಂಬತ್ತು ಅಂತಾರೆ ಆದರೆ ಬೇರೆ ಬೇರೆ ಸ್ಲ್ಯಾಬ್ಗಳು ಇರ್ತಾರೆ ಆದರೆ ನಮ್ಮ ಒಂದು ಏನಂದ್ರೆ ಆರ್ಥಿಕವಾಗಿ ಯಾವ ಥರ ನಾವು ದುಡ್ಡನ್ನ ಯೂಸ್ ಮಾಡ್ಕೋಬೇಕು ಅದನ್ನು ಹೆಂಗೆ ಬೆಳೆಸ್ಬೇಕು ಇದರದನ್ನ ಸೊಸೈಟಿಗಳ ಮೂಲಕ ನಾವು ಮಾಡಬೇಕಾಯ್ತದೆ ಅದನ್ನ ನಾವು ಪ್ರೈವೇಟ್ ಫೈನಾನ್ಸ್ ಬಂದು ಆದರೆ ನಾವು ಎಸ್ ಎಚ್ ಜಿ ಗ್ರೂಪ್ ನೀವು ನಿಮ್ಮ ಪ್ಯಾಕ್ಗಳ ಮೂಲಕ ಮಾಡ್ಕೊಬೋದು ಏನಾಗಿದೆ ನಿಮ್ಮ ದುಡ್ಡೇ ನೀವೇ ಸೊಸೈಟಿಗಾಗಿ ನಿಮ್ಮ ದುಡ್ಡನ್ನೇ ಬೇರಬೇಕು ಅವಾಗ ಜವಾಬ್ದಾರಿ ಇನ್ನೂ ಹೆಚ್ಚು ನಿಮ್ಮೆಲ್ಲೇ ಇರ್ತದೆ ಇತರದನ್ನೆಲ್ಲ ಪ್ರಯತ್ನಗಳನ್ನ ಶುರು ಮಾಡ್ತಾ ಇದ್ವಿ

ಆದ್ರೆ ನೀವು ತಗೋಬೇಕಾಗಿರೋ ಉತ್ಸಾಹ ಕಟ್ಟಬೇಕಾಗಿರಲ್ಲ ನಿಮಗೆ ಕಷ್ಟ ಆಗುತ್ತೆ ಅವ್ರು ನೀವು ಎಷ್ಟು ತಗೋಬೇಕಂದ್ರೆ ನೀವು ಎಷ್ಟು ಗಡ್ಡಿ ಇದ್ದೀರಾ ಎಷ್ಟು ಬಡ್ಡಿಗೆ ನೀವು ನನಗೆ ಸಾಲ ಕೊಡ್ತಿದ್ದೀರಾ ಯಾರು ಕೇಳೋದು ಇಲ್ಲ ಇವತ್ತು ನಾನು ಅಸೈನ್ ಮಾಡಿದ್ರೆ ನಾನು ನಿಮಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ರೆ ಸರ್ ನಿಮ್ಗೆ ಅಷ್ಟೇ ಸಾಕಾಗಿರುತ್ತೆ ಇವತ್ತು ಎಷ್ಟು ಎಷ್ಟು ಬಡ್ಡಿ ಕಟ್ತಿದ್ರ ನಾನು ಎಷ್ಟು ಬಡ್ಡಿ ಕಟ್ಟಬೇಕಾಗುತ್ತೆ ಬ್ಯಾಂಕಲ್ಲಿ ಒಂಬತ್ತು ಪರ್ಸೆಂಟ್ ಎಷ್ಟು ಕೊಡ್ತಿದ್ದೀರ ಬ್ಯಾಂಕಲ್ಲಿ ಸಾಲ ಕೊಡೋದು ವಾರ್ಷಿಕವಾಗಿ ಒಂಬತ್ತು ಪರ್ಸೆಂಟ್ ಬಡ್ಡಿ ಅಂತಂದ್ರೆ ವರ್ಷಕ್ಕೆ ಒಂಬತ್ತು ಪರ್ಸೆಂಟ್ ವರ್ಷಕ್ಕೆ ಪರ್ಸೆಂಟ್ ತಿಂಗಳಿಗೆ ಎಷ್ಟಾಗುತ್ತೆ ವರ್ಷಕ್ಕೆ ಹತ್ತು ಪರ್ಸೆಂಟ್ ಅಂತ ಆಗುತ್ತೆ ಒಂದು ಅದೇ ಮೈಕ್ರೋ ಅಲ್ಲಿ ನಿಮ್ಗೆ ಎರಡು ಪರ್ಸೆಂಟ್ ಅಂತಾನೆ ಹೇಳ್ತಾರೆ ಎರಡು ಪರ್ಸೆಂಟ್ ಅಂತ ನೀವು ಏನ್ಕೊತೀರಾ ವರ್ಷಕ್ಕೆ ಅಂತ ಹಾಗಲ್ಲ ಎರಡು ಪರ್ಸೆಂಟ್ ಅಂದ್ರೆ ತಿಂಗಳಿಗೆ ವರ್ಷಕ್ಕೆ ಇಪ್ಪತ್ನಾಲ್ಕು ಪರ್ಸೆಂಟ್ ಆಯ್ತು ನೀವು ಬಟ್ಟೆ ನೀವು ಬಟ್ಟಿಗೆ ಹೋಗ್ತಾ ಇರುತ್ತೆ ಅಸ್ಲಿಗೆ ಹೋಗೋದಿಲ್ಲ ಅದು ಅಷ್ಟರ ಮಟ್ಟಿಗೆ ಅಂದರೆ ನೀವು ಕೊನೆಗೆ ಇವಾಗ ಏನಾದರೂ ಇಶ್ಯೂಸ್ ಆಗ್ತಾ ಇದೆ ನಿಮ್ಮ ಮೈಕ್ರೋಫೈನಾನ್ಸಿಂದ ಅದಾಗ್ತಾ ಇರೋದು ಏನಕ್ಕೆ ಅಂದರೆ ಅದು ಬಡ್ಡಿ ವಿವರಗಳನ್ನ ನಿಮಗೆ ನೀಟಾಗಿ ಕೇಳೋದು ಹೇಳಿದ್ರೂ ಕೂಡ ನಿಮಗೆ ಅರ್ಜೆಂಟಾಗಿ ನಿಮ್ಗೆ ದುಡ್ಡು ಬೇಕಾಗಿರುತ್ತೆ ತೊಗೊಳ್ತೀರ ಆಮೇಲೆ ತಿಳಿಸ್ಬೇಕಾದ್ರೆ ನಿಮ್ಗೆ ಕಷ್ಟ ಆಗುತ್ತೆ ಅದೇ ಅದ್ರ ಬಂದು ನೀವು ಬ್ಯಾಂಕ್ಗಳಲ್ಲಿ ಬ್ಯಾಂಕ್ಗಳಲ್ಲಿ ವ್ಯವಹಾರ ಮಾಡಿ ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ ಅದು ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ಆದರೂ ಬರಬೇಕು ಆ ವ್ಯವಹಾರ ಮಾಡಿದ್ರೆ ಇವಾಗ ಏನಾರು ಹೇಳಿದಾರೆ ನ್ಯಾಷನಲ್ ರೂರಲ್ ಗಡ್ಡಿ ಮಿಷನ್ ಅದರಲ್ಲಿ ನಿಮಗೆ ಸೆವೆನ್ ನೈನ್ ಪರ್ಸೆಂಟ್ ಬಡ್ಡಿ ಅಂತ ಕೊಟ್ಟರು ಗೌರ್ಮೆಂಟ್ ಸೆವೆನ್ ಪರ್ಸೆಂಟ್ ನಿಮಗೆ ಬಡ್ಡಿ ಸಿಗುತ್ತೆ ಸಾರಿ ಫೈವ್ ಪರ್ಸೆಂಟ್ ನಿಮಗೆ ಸಬ್ಸಿಡಿ ಸಿಗುತ್ತೆ ನಿಮಗೆ ನೀವು ಕಟ್ಟಬೇಕಾಗಿರೋದು ಬರೀ ನಾಲ್ಕು ನಾಲ್ಕು ಪರ್ಸೆಂಟ್ ಅಂದ್ರೆ